ಕೆಇಬಿ ಸ್ಟೇಷನ್ ಸರ್ವೆ ಬೇರೆ ಕಡೆ ಸ್ಥಳಾಂತರಿಸುವಂತೆ ಒತ್ತಾಯ. ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಕೆಇಬಿ ಸ್ಟೇಷನ್ ಸರ್ವೆ ನಡೆಯುತ್ತಿದ್ದು, ಅದನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕೆಂದು ಆಗ್ರಹಿಸಿ ಮಂಗಳವಾರ ಶ್ರೀರಾಮ ರಾಜ್ಯ ಸರ್ವಶಕ್ತಿ ಪೀಠದ ಸ್ವಾಮೀಜಿ ಹಾಗೂ ಭಕ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಶ್ರೀರಾಮ ರಾಜ್ಯ ಸರ್ವಶಕ್ತಿ ಪೀಠಕ್ಕೆ ನಿತ್ಯ ಸಾವಿರಾರು ಭಕ್ತರು ಬರುತ್ತಾರೆ. ಕೆಇಬಿ ಸ್ಟೇಷನ್ ಸರ್ವೆ ನಡೆಯುತ್ತಿರುವುದರಿಂದ ನಿತ್ಯ ಸಾವಿರಾರು ಭಕ್ತರು ಬರುತ್ತಾರೆ. ಭಕ್ತರಿಗೆ ದೊಡ್ಡ ಮಟ್ಟದ ಕರೆಂಟ್ ಕೆಪಿಟಿಸಿಎಲ್ ನಿರ್ಮಾಣ ಆಗುತ್ತಿರುವುದರಿಂದ ಹತ್ತಿರದಲ್ಲಿರುವ ಮಠಕ್ಕೆ ಹಾಗೂ ಭಕ್ತರಿಗೆ ಸಮಸ್ಯೆಯಾಗುತ್ತದೆ ಎಂದು ಹೇಳುತ್ತಿದ್ದಾರೆ. ವರದಿ Vithal Bhajantri, U K first news, Raibag.
ರಾಜ್ಯ ಸರ್ಕಾರಕ್ಕೆ ಏನಪ್ಪ ಅಂತಂದು ಕೇಳಿದ್ರೆ, ರಾಯಬಾಗ ತಾಲೂಕಿನ ಮೇಲಾಗ ಒಂದು K P T C L four twenty K ಬಿಯನ್ನು ನಿರ್ಮಾಣ ಮಾಡ್ಯಾರ. ಆ ಕೆ ಬಿ ಏನಪ್ಪ ಅಂತಂತ ಕೇಳಿದ್ರೆ, ಮಠ ಬಿಟ್ಟು ಒಂದು ಸ್ವಲ್ಪ ದೂರ ಸ್ಥಳಾಂತರ ಮಾಡ್ರಿ ಅಂತ ಹೇಳಿ ಡಿ ಸಿ ಅವರಿಗೆ ಮತ್ತು ಸಿ ಎಮ್ ಅವರಿಗೆ ನಾವು ಮನವಿ ಸಲ್ಲಿಸಿದೆವು. ಆ ಪ್ರಕಾರ ಅವರು ಹೇಳಿದಾರೆ, ಆಯ್ತು ರೀ ಗುರುಗಳ, ನೀವು ಹೇಳಿದಂಗೆ ನಾವು ಸ್ವಲ್ಪ ಬೇರೆ ಕಡೆ ಮಾಡ್ತೀವಿ. ಆಗಬಾರ್ದಂತೇನು ಉದ್ದೇಶ ಇಲ್ಲ, ಎಲ್ಲ ರೈತರಿಗೆ ಅದರಿಂದ ಎಲ್ಲರಿಗೂ ಅನುಕೂಲ ಆಗ್ತೈತಿ. ನಮ್ಮ ರಾಜ್ಯ ರೈತರಿಗೆ ಕರೆಂಟ್ ವ್ಯವಸ್ಥೆ ಭಾಳ ಬೇಕಾಗೈತಿ. ನಂದೇನಾದ್ರೂ ಏನಪ್ಪ ಅಂತಂದು ಕೇಳಿದ್ರೆ, ಸ್ವಲ್ಪ ದೂರದಿಂದ ಆದಂದ್ರೆ ಬಂದಂಥ ಭಕ್ತರಿಗಾಗಲಿ ಕರೆಂಟಿನ ತೊಂದರೆ ಆಗಲಿ ನಾಳೆ ಬರಬಾರ್ದನ್ನೋ ಒಂದು ಸಮಸ್ಯೆದಿಂದನೇ ಅವ್ರಿಗೊಂದು ನಾವೊಂದು ಮನವಿಯನ್ನು ಕೋರಿದೆವು. ದಯವಿಟ್ಟು ರಾಜ್ಯ ಸರ್ಕಾರ ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬರಾಗಲಿ, ನಮ್ಮ ಡಿ ಸಿ ಸಾಹೇಬರಾಗಲಿ ಇದನ್ನೊಂದು ನಡೆಸಿಕೊಡ್ಲಿ ಅಂತೇಳಿ ಕೇಸಿ ನಾವು ಅವರಿಗೆ ಹೃದಯಪೂರ್ವಕವಾಗಿ ಕೇಳ್ಕೊಳತ್ತೀವಿ.
ಬೆಳಗಾಂ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೇಕಳಿ ಗ್ರಾಮದ ಶ್ರೀರಾಮ ಮಂದಿರದ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯ ಲೋಕೇಶ್ವರ ಮಹಾಸ್ವಾಮಿಗಳ ವಿನಂತಿಯ ಮೇರೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೋನಪ್ಪ ಪೂಜಾರಿ ಮತ್ತು ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದೊಳಗೆ ನಿನ್ನೆ ದಿವಸ ನಾವು ಹುಬ್ಬಳ್ಳಿ ಹೆಸ್ಕಾಂ ಎಮ್ ಡಿ ಅವರಿಗೂ, ಬೆಳಗಾಂ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೂ, ಎಸ್ ಸಿ ಅವರಿಗೂ, ತಹಸೀಲ್ದಾರ್ಗೂ, ಎಸ್ ಪಿ ಅವರಿಗೂ, K P T C L S O A double ಅವರಿಗೂ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ವಿ. ಏನು ಸಲ್ಲಿಸಿದ್ವಿ ಅಂತಂದ್ರೆ, ರಾಮ ಮಂದಿರ ಹತ್ತಾರು ವರ್ಷಗಳಿಂದಲೂ ಸೇವೆಯನ್ನು ಮಾಡ್ಕೊತ ಬಂದಿರುವಂಥದ್ದು. ಧ್ಯಾನ, ಯೋಗ, ನಾಮಸ್ಮರಣೆ ಸಾವಿರಾರು ಭಕ್ತರಿಗೆ ಮಠಕ್ಕೆ ಬರ್ತಾ ಇರ್ತಾರೆ ಸೇವೆ ಸಲ್ಲಿಸೋ ಸಲುವಾಗಿ. ಆದರೆ ಈಗ ಏನಾಗ್ಯದ ಅಂತಂದ್ರೆ ಕೆ ಬಿ ಎ ನಾಲ್ಕುನೂರ ಎರಡು ಸ್ಟೇಷನ್ ಇಲ್ಲಿ ಆಗ್ಲಿಕ್ಕತ್ತದ. ನಮ್ಮ ವಿನಂತಿ ಅಂದ್ರೆ ಸ್ಟೇಷನ್ ಆಗ್ಲಿಕ್ಕೆ ನಮ್ಗೆ ವಿರೋಧಿಲ್ಲ, ಆದ್ರೆ ಮಠದ ಇಪ್ಪತ್ತು ಎಕರೆ ಜಾಗವನ್ನು ಬಿಟ್ಟು ಆ ಕಡೆ ಭಾಗದೊಳಗೆ ಆಗಬೇಕು. ಸರ್ಕಾರ ವಿನಂತಿ ಪೂರ್ವಕವಾಗಿ ನಾವು ಸಾಕಷ್ಟು ಮನವಿ ಕೊಟ್ಟಿದ್ವಿ. ವಿನಂತಿ ಪೂರ್ವಕವಾಗಿ ಸ್ಟೇಷನ್ ಆ ಕಡೆ ಸರಿಸಿದ್ರು ಅಂತಂದ್ರೆ ನಾವು ಗೌರವಿಸ್ತೀವಿ. ಅದೇನಾದರೂ ಹೆಚ್ಚುವರಿಯಾಗಿ ಇಲ್ಲೇ ಮಾಡ್ಬೇಕಂತ ಹಠವನ್ನು ಹಿಡಿದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮೇಕಳಿ ಗ್ರಾಮ ಕರ್ನಾಟಕದ ಸಮಸ್ತ ರಾಮ ಮಂದಿರ ಭಕ್ತರ ಪರವಾಗಿ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ವಿನಂತಿ ಪೂರ್ವಕವಾಗಿ ಎಚ್ಚರಿಕೆಯನ್ನು ಕೊಡ್ತೀನಿ.
ಇನ್ನು ನಮ್ಮ ಆ, ಮೇಕಳಿ, ರಾಯಬಾಗ್ ತಾಲೂಕು ಮೇಕಳಿ ಎಂಬ ಗ್ರಾಮದಲ್ಲಿ ನಮ್ಮ ಪೂಜ್ಯರದ ಸುಮಾರು ಒಂದು ಹತ್ತಿಪ್ಪತ್ತು ಎಕರೆದೊಳಗೆ ಜಮೀನದಲ್ಲಿ ಒಂದು ಮಠವನ್ನು ಮಾಡಿದರು. ಸುಮಾರು ನಾಲ್ಕೈದು ವರ್ಷದಿಂದ ಮಠ ಐತಿ. ಅಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ಪೂಜ್ಯರಿಂದ ಇವತ್ತು ಕುಂದುಕೊರತೆಗಳಿರ್ಬೋದು, ಹಲವಾರು ಸಮಸ್ಯೆಗಳಿಗೆ ಪೂಜ್ಯರು ನಿತ್ಯ ಕೂಡ ಅವರಿಗೆ ಜನರಿಗೆ ಸಹಕಾರ ಸಹಾಯ ಮಾಡೋದಂದ್ರೆ ಇವತ್ತು ಭಾಳಷ್ಟು ಅನುಕೂಲ ಆಗೈತಿ. ಇವತ್ತು ಕೆ ಬಿದ ಫೋರ್ ಟ್ವೆಂಟಿ ಸ್ಟೇಷನನ್ನು ಇವತ್ತು ಉದ್ದೇಶಪೂರ್ವಕ ಅವರ ಈ ಮಠದ ಜಾಗದಾಗ ಮಾಡತ್ತಾರ. ಸುಮಾರು ಇನ್ನೂ ಮೂರ್ನೂರು ಎರಡುನೂರು ಮುನ್ನೂರು ಎಕರೆ ಜಮೀನು ಸರ್ಕಾರದ ಸಾಕಷ್ಟು ಜಮೀನು ಐತಿ. ಆ ಜಮೀನ್ದಾಗ ಇವತ್ತು ಮಾಡ್ಬೇಕಂತೇಳಿ ಇವತ್ತು ನಾವು ಜಿಲ್ಲಾಧಿಕಾರಿಗೆ, ನಮ್ಮ ಪೂಜ್ಯರು ಶಶಿಕಾಂತ್ ಪಡಸಗಲಿ ಇಂಚಿಗೇರಿ ಸಂಪ್ರದಾಯ ಗುರುಗಳು ಮತ್ತು ಅದೇ ಮೇಕಳಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಪಟ್ಟೇಗಾರ್ ಸಾಹೇಬರು ಎಲ್ಲರೂ ಕೂಡ ಇದಕ್ಕೆ ಸಂಪೂರ್ಣವಾಗಿ ಅಲ್ಲಿ ಈ ಪೂಜ್ಯರ ಜಾಗದಾಗ ಆಗಬಾರ್ದು, ಅದು ಬೇರೆ ಕಡೆ ಆಗಬೇಕು ಅನ್ನುವಂಥದ್ದು ಸಂಪೂರ್ಣ ನಮ್ಮದೆಲ್ಲ ಕೂಡ ಇವತ್ತು ಜನರದ್ದ ಮತ್ತು ಎಲ್ಲ ಸಂಘಟನೆಗಳು, ರಾಜ್ಯ ರೈತ ಸಂಘ ಎಲ್ಲರದು ಕೂಡ ವಿರೋಧ ಐತಿ. ಅದನ್ನು ಜಿಲ್ಲಾಧಿಕಾರಿ ಅವ್ರ ತಂದು ಮತ್ತು ಕೂಡ ಇವತ್ತು ಎಸ್ಕಾಮ್ ಎಮ್ ಡಿ ಕೂಡ ಅದನ್ನು ನೆದರಿಗೆ ತಂದ ತಕ್ಷಣ ಅಲ್ಲಿದ ಕಿತ್ತಾಕಿ ಬೇರೆ ಕಡೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡಿದ್ದು. ಅವರು ಕೂಡ ಅದನ್ನು ಕ್ರಮ ತೊಗೊಂಡು ಬೇರೆ ಕಡೆ ಮಾಡಿಸುವಂಥ ವ್ಯವಸ್ಥೆ ಮಾಡಿಸೋದು ಭರವಸೆ ಕೊಟ್ಟರು.